ನಮಸ್ಕಾರ ವೀಕ್ಷಕರೇ, ತಮಗೆಲ್ಲರಿಗೂ Makara Jyothi YouTube ವಾಹಿನಿಗೆ ಆದರದ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನೀವು ಇಷ್ಟಪಟ್ಟಂತಹ ಸ್ತ್ರೀ ಅಥವಾ ಪುರುಷ ಒಂದೇ ದಿನದಲ್ಲಿ ಹೇಗೆ ನಿಮ್ಮ ವಶವಾಗಬೇಕು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀವಿ. ನೋಡಿ ವೀಕ್ಷಕರೇ, ಇದು ತುಂಬ ಬಲಿಷ್ಠವಾದಂತಹ ವಶೀಕರಣ ವಿಡಿಯೋವಾಗಿದೆ. ಹಾಗಾಗಿ ಯಾರೆಂದರೆ ಅವರ ಮೇಲೆ ಅಥವಾ ಎಲ್ಲೆಂದರಲ್ಲಿ ಈ ಪ್ರಯೋಗವನ್ನು ಮಾಡಬೇಡಿ, ಮಾಡಿ ಕಷ್ಟಕ್ಕೆ ತುತ್ತಾಗಬೇಡಿ. ನಿಜವಾಗಲೂ ನೀವು ನಿಮ್ಮ ಪ್ರೇಯಸಿಯಿಂದ ಅಥವಾ ಪ್ರಿಯಕರನಿಂದ ದೂರವಾಗಿದ್ದರೆ, ನಿಮ್ಮ ಪ್ರೀತಿ ನಿಜವಾಗಿದ್ದರೆ ಮಾತ್ರ ಈ ಪ್ರಯೋಗವನ್ನು ಮಾಡಿ ಅಂತ ಹೇಳ್ತಾ ಪ್ರಯೋಗವನ್ನು ಶುರು ಮಾಡೋಣ ಬನ್ನಿ ವೀಕ್ಷಕರೇ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಜೊತೆಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ಲೈಕಾನನ್ನು ಕೂಡ ಕ್ಲಿಕ್ ಮಾಡಿ ಅಂತ ಹೇಳ್ತಾ ವಿಡಿಯೋವನ್ನು ಶುರು ಮಾಡ್ತಾ ಇದ್ದೇವೆ. ನೋಡಿ ವೀಕ್ಷಕರೇ, ಈ ಒಂದು ಬಲಿಷ್ಠ ತಂತ್ರವನ್ನು ಮಾಡೋದಕ್ಕೆ ನಿಮಗೆ ಬೇಕಾಗಿರುವುದು ಕೇವಲ ಒಂದೇ ಒಂದು ನಿಂಬೆಹಣ್ಣು, 2 ಮೊಳೆ, ಒಂದು ದೀಪ. ಇಷ್ಟು ಇದ್ದರೆ ಸಾಕು, ನೀವು ಇಷ್ಟಪಟ್ಟಂಥವರನ್ನು ಒಂದೇ ದಿನದಲ್ಲಿ ವಶೀಕರಣ ಮಾಡ್ಕೋಬಹುದು ವೀಕ್ಷಕರೇ. ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಈ ಒಂದು tantra ನಿಮಗೆ ಬಹಳ ಉಪಯುಕ್ತವಾಗುತ್ತದೆ ವೀಕ್ಷಕರೇ. ಈ ಒಂದು ತಂತ್ರವನ್ನು ಮಾಡೋದಕ್ಕೆ ಮೊದಲನೇದಾಗಿ ನೀವು ಒಂದು ನಿಶ್ಶಬ್ದವಾದಂತಹ ಪ್ರದೇಶದಲ್ಲಿ ಯಾರೂ ನೋಡದ ಹಾಗೆ ಪೂರ್ವಾಭಿಮುಖವಾಗಿ ಕುಳಿತು ಮಾಡಬೇಕಾಗುತ್ತದೆ ವೀಕ್ಷಕರೇ. ಈ ಪ್ರಯೋಗವನ್ನು ಮಾಡೋದಕ್ಕೆ ಸೂಕ್ತವಾದ ದಿನ ಅಂದರೆ ಭಾನುವಾರ, ಮಂಗಳವಾರ ಅಥವಾ ಗುರುವಾರ ವೀಕ್ಷಕರೇ. ಈ ದಿನ ಮಾಡಿದ್ದಲ್ಲಿ ಅತ್ಯಂತ ಬಲಿಷ್ಠವಾಗಿ ಈ ಪ್ರಯೋಗ ಫಲಿತಾಂಶವನ್ನು ಕೊಡುತ್ತದೆ ವೀಕ್ಷಕರೇ. ಅದರಲ್ಲೂ ಮಧ್ಯಾಹ್ನ 12 ಗಂಟೆಯಿಂದ ಮಧ್ಯರಾತ್ರಿ 12 ಗಂಟೆಯವರೆಗೆ ಯಾವ ಸಮಯದಲ್ಲಾದರೂ ಮಾಡಬಹುದಾಗಿರುತ್ತದೆ ವೀಕ್ಷಕರೇ. ನಾನು ಮತ್ತೊಮ್ಮೆ ಹೇಳುತ್ತೇನೆ ವೀಕ್ಷಕರೇ, ಒಳ್ಳೆಯ ಕೆಲಸಕ್ಕೆ ಮಾತ್ರವೇ ಈ ಒಂದು ಬಲಿಷ್ಠ ವಶೀಕರಣವನ್ನು ಬಳಸಿ, ಇಲ್ಲವಾದರೆ ನೀವೇ ಕೆಡುಕನ್ನು ಅನುಭವಿಸಬೇಕಾಗುತ್ತದೆ ವೀಕ್ಷಕರೇ. ಮೊದಲನೆಯದಾಗಿ ಈ ವಶೀಕರಣವನ್ನು ಮಾಡೋದಕ್ಕೆ ಒಂದು ನಿಂಬೆಹಣ್ಣನ್ನು ತೆಗೆದುಕೊಂಡು ಈ ದೀಪದ ಸುತ್ತ 7 ಬಾರಿ ಹೀಗೆ ನಾವು ತೋರಿಸುವ ಹಾಗೆ ನೀವು ಇಷ್ಟಪಟ್ಟಂತಹ ಅಥವಾ ನೀವು ಯಾರನ್ನು ವಶೀಕರಣ ಮಾಡಬೇಕು ಅಂತಿದ್ದೀರೋ ಅವರನ್ನು ನೆನೆಸ್ಕೊಂಡು 7 ಬಾರಿ ಹೀಗೆ ಸುತ್ತಿ ಒಂದು ಕಡೆ ಇಡಿ ವೀಕ್ಷಕರೇ. ನಂತರ ಮೊಳೆಯನ್ನು ತೆಗೆದುಕೊಂಡು ಹೀಗೆ 7 ಬಾರಿ ದೀಪದ ಸುತ್ತ ಸಾಂಬ್ರಾಣಿ ಹಾಕುವ ಹಾಗೆ ಸುತ್ತಿ ಒಂದು ಕಡೆ ಇಡಿ ವೀಕ್ಷಕರೇ. ನಂತರ ನಿಂಬೆಹಣ್ಣಿನ ಮೇಲೆ ಮೊದಲಿಗೆ ನೀವು ಯಾರನ್ನು ವಶ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀರೋ ಅವರ ಹೆಸರನ್ನು ಬರೆಯಿರಿ ವೀಕ್ಷಕರೇ. ವಿರುದ್ಧ ದಿಕ್ಕಿನಲ್ಲಿ ನಿಮ್ಮ ಹೆಸರನ್ನು ಬರೆದು ಎರಡೂ ಕಡೆ ಮೊಳೆಯನ್ನು ನಾವು ತೋರಿಸುವ ಹಾಗೆ ಚುಚ್ಚಿ ವೀಕ್ಷಕರೇ. ನಂತರ ಈ ನಿಂಬೆಹಣ್ಣು ಚುಚ್ಚಿದ ಮೊಳೆಯನ್ನು ಒಂದು ಕೆಂಪು ಬಟ್ಟೆಯಲ್ಲಿ ಸುತ್ತಿ 7 ಬಾರಿ ದೀಪಕ್ಕೆ ಹೀಗೆ ಸುತ್ತಿ ನಂತರ ಯಾವುದಾದರೂ ದೇವರ ಮರಕ್ಕೆ ಅಥವಾ ಮಣ್ಣಿನ ಕೆಳಗೆ ಹೂತು ಹಾಕಿಬಿಡಿ ವೀಕ್ಷಕರೇ. ನೀವು ಹೂತು ಹಾಕುವಾಗ ನೀವು ಇಷ್ಟಪಟ್ಟಂತಹ ವ್ಯಕ್ತಿಯನ್ನು ನೆನೆಸಿಕೊಳ್ಳುತ್ತಾ ಅವರು ನಿಮಗೆ ಒಂದೇ ದಿನದಲ್ಲಿ ವಶವಾಗುವಂತೆ ಬೇಡಿಕೊಳ್ಳುತ್ತಾ ಇರಬೇಕು ವೀಕ್ಷಕರೇ. ನೀವು ಹೀಗೆ ಮಾಡಿದ ನಂತರ ತಿರುಗಿ ನೋಡದೆ ಬಂದು ಬಿಡಬೇಕು. ಹೀಗೆ ಮಾಡಿದ ಒಂದೇ ದಿನದಲ್ಲಿ ನೀವು ಇಷ್ಟಪಟ್ಟಂತಹ ವ್ಯಕ್ತಿ ನಿಮ್ಮ ಹಿಂದೆ ಅಲೆದು ಅಲೆದು ಬರುತ್ತಾರೆ. ಕುಣಿದು ಕುಣಿದು ಕುಪ್ಪಳಿಸುತ್ತಾ ನಿಮ್ಮ ಬಳಿಗೆ ಓಡೋಡಿ ಬರುತ್ತಾರೆ ವೀಕ್ಷಕರೇ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಧನ್ಯವಾದಗಳು ವೀಕ್ಷಕರೇ.